ನಮಸ್ತೆ, ನೀವು ನೋಡ್ತಾ ಇದ್ದೀರಾ Ashwaveega news. News junction ಅಲ್ಲಿ ನಾನಿದ್ದೀನಿ ಕಾವ್ಯ ಆಚಾರ್. ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್ ಏನಿದೆ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಹೆಡ್ಲೈನ್ಸ್. ಅಬ್ದುಲ್ ರಹಿಮಾನ್ ಹತ್ಯೆ ಬಳಿಕ ಕರಾವಳಿ ಪ್ರಕ್ಷುಬ್ಧ. ಸುರತ್ಕಲ್ನಲ್ಲಿ ಬಸ್ಗಳ ಮೇಲೆ ಕಲ್ಲು ತೂರಾಟ, ಜಿಲ್ಲೆಯಲ್ಲಿ ನಿಷೇಧಾಜ್ಞೆ, ಪೊಲೀಸ್ ಬಂದೋಬಸ್ತ್. ಅಬ್ದುಲ್ ಹತ್ಯೆ ಕೇಸ್ನಲ್ಲಿ 15 ಮಂದಿ ವಿರುದ್ಧ ಎಫ್ಐಆರ್. ದೀಪಕ್ ಸುಮಿತ್ ಸೇರಿದಂತೆ ಹಲವರ ಮೇಲೆ ಕೇಸ್ ದಾಖಲು. ಕೈ ಸರ್ಕಾರದ ವಿರುದ್ಧವೇ ಮುಸ್ಲಿಮರ ಆಕ್ರೋಶ. ತಮಿಳಿಂದ Kannada ಹುಟ್ಟಿದ್ದು ಎಂದಿದ್ದಕ್ಕೆ ಕಿಡಿ. ಕಮಲ್ ಹಾಸನ್ ವಿರುದ್ಧ ಭುಗಿಲೆದ್ದ ಕರವೇ ಆಕ್ರೋಶ. ನಾಳೆ ಒಳಗೆ ಕ್ಷಮೆ ಕೇಳುವಂತೆ ನಟನಿಗೆ ಎಚ್ಚರಿಕೆ. ರಾಜಧಾನಿ ಜನರಿಗೆ ಮತ್ತೊಂದು ಬೆಲೆ ಏರಿಕೆ ಶಾಕ್. ಆಟೋ ಪ್ರಯಾಣ ದರ 40 ರೂಪಾಯಿ ಹೆಚ್ಚಳ ಸಾಧ್ಯತೆ. ಮಿನಿಮಂ ದರ ನಿಗದಿ ಬಗ್ಗೆ ಡಿಸಿ ನೇತೃತ್ವದಲ್ಲಿ ಸಭೆ. ಚಿಕ್ಕೋಡಿಯಲ್ಲಿ ಪ್ರವಾಹ, ಸಂಪರ್ಕ ಕಡಿತ. ಸಿಲಿಕಾನ್ ಸಿಟಿಯಲ್ಲಿ ತುಂತುರು ಮಳೆ ರಗಳೆ. ರಸ್ತೆಗುಂಡಿ ಮುಚ್ಚಿ ಅಂತ ನಟ ಅನಿರುದ್ಧ್ ಮನವಿ. ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಸ್ಲಿಂ ಯುವಕನ ಹತ್ಯೆಯ ಬಳಿಕ ಕರಾವಳಿ ಪ್ರಕ್ಷುಬ್ಧ ವಾತಾವರಣದಿಂದ ಕೂಡಿದೆ. ಇನ್ನು ಅನುಮಾನಾಸ್ಪದ ವ್ಯಕ್ತಿಗಳ ಮೇಲೆ ಹದ್ದಿನ ಕಣ್ಣನ್ನ ಇಡಲಾಗಿದೆ. ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕರಾವಳಿ ಇದೀಗ ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಇರುವಂತದ್ದು. ಅನುಮಾನಾಸ್ಪದ ವ್ಯಕ್ತಿಗಳ ಮೇಲೆ ಹದ್ದಿನ ಕಣ್ಣನ್ನ ಇಡಲಾಗಿದೆ. ದಕ್ಷಿಣ Kannada ಜಿಲ್ಲೆಯಾದ್ಯಂತ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಅಂತಿಮ ಯಾತ್ರೆ ಕೂಡ ನಡೀತಾ ಇರುವಂತದ್ದು. ಈ ಅಂತಿಮ ಯಾತ್ರೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಎಚ್ಚರಿಕೆಯನ್ನ ಕೂಡ ಹೊಂದಿದ್ದಾರೆ. ಬಂಟ್ವಾಳ ತಾಲೂಕಿನ ಕುರಿಯಾಳ ಸಮೀಪದ ಇರಾಕೋಡಿ ಎಂಬಲ್ಲಿ ಪಿಕಪ್ ಚಾಲಕನ ಮೇಲೆ ಬೈಕ್ನಲ್ಲಿ ಆಗಮಿಸಿದಂತಹ ದುಷ್ಕರ್ಮಿಗಳು ಹಲ್ಲೆಯನ್ನ ಮಾಡಿದ್ರು. ಇನ್ನ ಈ ಒಂದು ಘಟನೆ ನಿನ್ನೆ ಸಂಜೆ ನಡೆದಿತ್ತು. ಈ ಘಟನೆಯಲ್ಲಿ ಕೊಳತ್ತಮಜಲು ಬೆಳ್ಳೂರು ವಾಸಿ ಇನ್ನ ಅಬ್ದುಲ್ ರಹೀಂ, ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ, ಕೇವಲ 38 ವರ್ಷ ಯುವಕ, ಮುಸ್ಲಿಂ ಯುವಕ ಮೃತಪಟ್ಟಿರುವಂತಹ ವ್ಯಕ್ತಿಯಾಗಿದ್ದಾನೆ. ಇನ್ನ ಕೂಲಿ ಕಾರ್ಮಿಕನಾಗಿ ಕೆಲಸವನ್ನ ಮಾಡ್ತಾ ಇದ್ದ, ಪಿಕಪ್ ಡ್ರೈವರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ. ಇದರ ಜೊತೆಗೆ ಇವನ್ ಜೊತೆಗೆ ಇನ್ನ 24 ವರ್ಷದ ಕಲಂದರ್ ಶಾಫಿ ಎನ್ನುವಂತಹ ವ್ಯಕ್ತಿ ಕೂಡ ಇದ್ದ. ಈ ಘಟನೆ ನಡೆದಂತಹ ಸಂದರ್ಭದಲ್ಲಿ ಅವನಿಗೂ ಕೂಡ ಗಂಭೀರ ಗಾಯಗಳಾಗಿರುವಂಥದ್ದು. ಹೀಗಾಗಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇರುವಂತದ್ದು. ಇನ್ನ ಇರಾಕೋಡಿ ಎಂಬಲ್ಲಿ ಮನೆ ಹಾಗೂ ಶೌಚಾಲಯವೊಂದರ ಕೆಲಸ ನಡೀತಾ ಇತ್ತು. ಮನೆಯವರು ಬೆಳಿಗ್ಗೆ ಅಬ್ದುಲ್ ರಹೀಮನ ಒಂದು ಮರಳ್ಬೇಕು ಅಂತ ಕರೆ ಮಾಡಿ ಹೇಳಿದ್ರಂತೆ. ಅದಕ್ಕೆ ರಹೀಂ ಮತ್ತೆ ಕಲಂದರ್ ಪಿಕಪ್ ನಲ್ಲಿ ಮರಳ್ಕೊಂಡೊಯ್ದು ಅನ್ಲೋಡ್ ಮಾಡ್ತಾ ಇದ್ದಂತೆ ಏಕಾಏಕಿ ಬಂದಂತಹ ತಲ್ವಾರ್ ಹಿಡಿದು ಬಂದಂತಹ ದುಷ್ಕರ್ಮಿಗಳು ಈತನ ಮೇಲೆ ಎರಗಿದ್ದಾರೆ. ಇನ್ನ ಸ್ಥಳದಲ್ಲೇ ಸಾವನ್ನಪ್ಪಿರುವಂಥದ್ದು. 38 ವರ್ಷದ ಮುಸ್ಲಿಂ ಯುವಕ. ಇನ್ನ ದಕ್ಷಿಣ Kannada ಜಿಲ್ಲೆಯಾದ್ಯಂತ ಈಗಾಗಲೇ ಬಿಗಿ ಬಂದೋಬಸ್ತನ್ನ ಕೂಡ ಮಾಡಲಾಗಿರುವಂಥದ್ದು. ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತಲ್ವಾರ್ ದಾಳಿಗೆ ನರಳಿ ನರಳಿ ಅಬ್ದುಲ್ ಜೀವವನ್ನ ಬಿಟ್ಟಿದ್ದಾನೆ. ಇನ್ನ ಮೃತ ಅಬ್ದುಲ್ ರಹಿಮಾನ್ ಕೊನೆ ಕ್ಷಣದ ವಿಡಿಯೋ ಕೂಡ ಲಭ್ಯವಾಗಿರುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ. ಅಬ್ದುಲ್ ಮತ್ತು ಕಲಂದರ್ ಮೇಲೆ ದುಷ್ಕರ್ಮಿಗಳು ದಾಳಿಯನ್ನ ಕೂಡ ನಡೆಸಿದ್ದಾರೆ. ಭೀಕರ ಅಟ್ಯಾಕ್ನಲ್ಲಿ ಅಬ್ದುಲ್ ರಹಿಮಾನ್ ಸಾವನ್ನಪ್ಪಿರುವಂಥದ್ದು. ಇನ್ನ ಗಾಯಗೊಂಡಿರ್ತಕ್ಕಂಥ ಕಲಂದರ್ಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ದಕ್ಷಿಣ Kannada ಜಿಲ್ಲೆಯಲ್ಲಿ ಮತ್ತೊಂದು ಭೀಕರವಾದಂತಹ ಕೊಲೆಯಾಗಿರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನ ಕೊನೆಯ ಕ್ಷಣದ ವಿಡಿಯೋ ಅಂತಾನೆ ಹೇಳ್ಬೋದು. ಹಾಗೆ ಕಲಂದರ್ ಮೇಲೆ ಆಗಿರುವಂತಹ ಗಾಯಗಳನ್ನ ಕೂಡ ನೀವು ನೋಡ್ತಾ ಇರಬಹುದು. ಇನ್ನ ಬಂಟ್ವಾಳ, ದಕ್ಷಿಣ Kannada ಸಂಪೂರ್ಣವಾಗಿ ಯಾವಾಗ್ಲೂ ಕೂಡ ರಕ್ತ ಚರಿತ್ರೆಯನ್ನೇ ಹೇಳುತ್ತೆ ಈ ಒಂದು ದಕ್ಷಿಣ Kannada ಭಾಗ ಅಂತಾನೆ ಹೇಳ್ಬೋದು. ಕೊಳತ್ತ ಮಜುಲು ನಿವಾಸಿ ಪಿಕಪ್ ಚಾಲಕ ಅಬ್ದುಲ್ ರಹೀಂನನ್ನ ಕೊಚ್ಚಿ ಕೊಲೆ ಮಾಡಲಾಗಿರುವಂಥದ್ದು. ಕರಾವಳಿ ಭಾಗದಲ್ಲಿ ಬೂದಿ ಮುಚ್ಚಿದ ಕೆಂಡದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನ ನಿಜಾರ್ ನೀಡಿದಂತಹ ದೂರಿನ ಮೇಲೆ ಎಫ್ಐಆರ್ ಕೂಡ ದಾಖಲು ಮಾಡಲಾಗಿರುವಂಥದ್ದು. ಇನ್ನ ಕೆಲವೊಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಇದು ಯಾವ ಕಾರಣಕ್ಕಾಗಿ ಕೊಲೆ ಮಾಡಲಾಗಿದೆ ಅಬ್ದುಲ್ ರಹಿಮಾನ್ ಅವರನ್ನ ಎನ್ನುವಂತಹ ಕೆಲವೊಂದಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನ ತಲ್ವಾರ್ ಹಿಡಿದು ಕೊಲೆ ಮಾಡಿದ್ದಾರೆ ಬೈಕಲ್ಲಿ ಬಂದಂತಹ ಇಬ್ಬರು ದುಷ್ಕರ್ಮಿಗಳು ಅಂದ್ರೆ ಅಲ್ಲಿನ ಕಾನೂನು ಸುವ್ಯವಸ್ಥೆ ಯಾವ ರೀತಿ ಹದಗೆಟ್ಟಿದೆ. ಇನ್ನ ಸುಹಾಸ್ ಹತ್ಯೆಯ ಪ್ರಕಾರಕ್ಕೆ ಏನಾದ್ರೂ ರಹೀಂ ಹತ್ಯೆ ನಡೀತಾ ಕೆಲವೊಂದಷ್ಟು ಅನುಮಾನಗಳು ಕೂಡ ಇದೀಗ ಕಾಡ್ತಾ ಇರುವಂತದ್ದು. ಹಾಗಾದ್ರೆ ಮಂಗಳೂರಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗಿದೆ? ಪೊಲೀಸರು ಇದೆಲ್ಲ ಆಗ್ಲಿ ಅಂತಾನೆ ಕಾಯ್ಕೊಂಡು ಕೂತ್ಕೊಂಡಿದ್ದಾರಾ ಅಂತ ಅನ್ಸುತ್ತೆ. ಎಲ್ಲ ಆದ್ಮೇಲೆ section 144 ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ. ಹಾಗಾದ್ರೆ ಎಲ್ಲ ಆದ್ಮೇಲೆ 144 ಸೆಕ್ಷನ್ ಜಾರಿ ಮಾಡಕ್ಕೆ ನಾವೆಲ್ಲ ನೋಡ್ಕೊಳ್ತೀವಿ ಅನ್ನೋಕೆ ಪೊಲೀಸರಾದ್ರೂ ಯಾಕ್ ಬೇಕು ಮಂಗಳೂರಲ್ಲಿ? ಇನ್ನ ಬಂಟ್ವಾಳದಲ್ಲಿ abdul rahiman murder ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಖಾಸಗಿ ಬಸ್ ಮೇಲೆ ಕಿಡಿಗೇಡಿಗಳು ಕಲ್ಲು ತೂರಾಟವನ್ನ ಕೂಡ ಮಾಡ್ತಾ ಇದ್ದಾರೆ. ಮಂಗಳೂರು ಹೊರವಲಯದ suratkal ನಡೆದಂತಹ ಘಟನೆ ಇದಾಗಿದೆ. ಬಸ್ ಮೇಲೆ ಕಲ್ಲು ತೂರಾಟವನ್ನ ನಡೆಸಿ ಕಿಡಿಗೇಡಿಗಳು ಎಸ್ಕೇಪ್ ಆಗಿದ್ದಾರೆ. ಮೆಡಿಕಲ್ ಶಾಪ್ ಬಿಟ್ಟು ಬಹುತೇಕ ಅಂಗಡಿಗಳನ್ನ ಕ್ಲೋಸ್ ಕೂಡ ಮಾಡಲಾಗಿದೆ. ಮೆಡಿಕಲ್ ಶಾಪ್ ಒಂದನ್ನ ಬಿಟ್ಟು ಬಹುತೇಕ ಅಂಗಡಿಗಳನ್ನ ಕ್ಲೋಸ್ ಮಾಡಲಾಗಿರುವಂತದ್ದು. ದಕ್ಷಿಣ Kannada ಭಾಗದಲ್ಲಿ ಈಗ ಉದ್ವಿಗ್ನತೆ ಉಂಟಾಗಿರುವಂತದ್ದು. ಎಸ್, ಅಂತಿಮ ಯಾತ್ರೆಯಲ್ಲಿ ಪಾಲ್ಗೊಂಡಂತಹ ಒಂದು ಜನರ ಸಂಖ್ಯೆಯನ್ನ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನೊಂದು ಕಡೆ ಬೇಕಾಬಿಟ್ಟಿ ವಾಹನಗಳ ಮೇಲೆ ಒಂದು ಕಲ್ಲು ತೂರಾಟವನ್ನ ಕೂಡ ಮಾಡ್ತಾ ಇದ್ದಾರೆ.
ನಿಜಕ್ಕೂ ಇದೆಲ್ಲ ನೋಡ್ತಾ ಇತ್ತು ಅಂತಂದ್ರೆ ನಿಜಕ್ಕೂ ದಕ್ಷಿಣ ಕನ್ನಡ ಭಾಗದಲ್ಲಿ ಪೊಲೀಸ್ ಇಲಾಖೆ ಕೆಲಸವನ್ನ ಮಾಡ್ತಾ ಇದೆಯಾ ಸರಿಯಾಗಿ? ಗೃಹ ಇಲಾಖೆ ರಾಜ್ಯದಲ್ಲಿ ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದೆಯಾ ಅಥವಾ ಗೃಹ ಇಲಾಖೆಯೇ ಇಲ್ವಾ ಅನ್ನುವಂತಹ ಪ್ರಶ್ನೆ ಒಂದು ಕ್ಷಣ ಮೂಡದೇ ಇರೋಕೆ ಸಾಧ್ಯವೇ ಇಲ್ಲ. ಇನ್ನ ಗೃಹ ಇಲಾಖೆ ಕೂಡ ಈ ಹಿಂದೆ ಹೇಳಿತ್ತು, ಅಂದ್ರೆ ಸುಹಾಸ್ ಶೆಟ್ಟಿ ಹತ್ಯೆಯಾದಾಗ ದಕ್ಷಿಣ ಕನ್ನಡ ಭಾಗದಲ್ಲಿ ಆಂಟಿ ಕಮ್ಯುನಲ್ ಫೋರ್ಸ್ ತರ್ತೀವಿ, ಆಂಟಿ ಕಮ್ಯುನಲ್ ಫೋರ್ಸ್ ತರ್ತೀವಿ ತರ್ತೀವಿ ಅಂತ ಬಾಯ್ ಬಾಯ್ ಬಡ್ಕೊಂಡ್ರಿ. ಏನ್ ತಂದ್ರಿ? ಏನಾಯ್ತು? ACF ತಂದು ಒಂದ್ ತಿಂಗ್ಳಾಗಿಲ್ಲ, 2 ಕೊಲೆ ಆಗುತ್ತೆ, 19 ಅಟೆಂಪ್ಟ್ ಆಗುತ್ತೆ ಅಂತಂದ್ರೆ ದಕ್ಷಿಣ ಕನ್ನಡ ಭಾಗದಲ್ಲಿ ನಿಜಕ್ಕೂ ಕೂಡ ಪೊಲೀಸ್ ಇಲಾಖೆ ಕೆಲಸವನ್ನ ಮಾಡ್ತಾ ಇದೆಯಾ? ACF ತಗೊಂಡ್ ಬಂದಿದ್ದೀನಿ ಅಂತ ಅಂತೀರಲ್ಲ, ಅದು ನಿಜಕ್ಕೂ ವರ್ಕ್ ಆಗ್ತಾ ಇದೆಯಾ? ವರ್ಕ್ ಆಗಿಲ್ಲ ಅಂದ್ರೆ ಕಿತ್ತು ಬಿಸಾಕಿ. ಇನ್ನ ಬಸ್ ಓಡಾಟ ನಿಲ್ಲಿಸುವಂತೆ ದುಷ್ಕರ್ಮಿಗಳು ಅವಾಜನ್ನ ಕೂಡ ಹಾಕಿದ್ದಾರೆ. ಆಟೋದಲ್ಲಿ ಹಿಂಬಾಲಿಸಿ ಧಮಕಿಯನ್ನ ಹಾಕಿದ್ದಾರೆ ಕಿಡಿಗೇಡಿಗಳು. ಫರಂಗಿಪೇಟೆ ಮತ್ತು ಬಿಸಿ ರೋಡ್ನಲ್ಲಿ ಅಘೋಷಿತ ಬಂದ್ ಕೂಡ ಮಾಡಲಾಗಿದೆ. ಖಾಸಗಿ ಬಸ್ಗಳನ್ನ ಹಿಂಬಾಲಿಸಿ ಕಿಡಿಗೇಡಿಗಳು ಧಮಕಿ ಹಾಕ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿನ ಕಾನೂನು ಸುವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಸರ್ಕಾರ ಇನ್ಮುಂದಾದ್ರೂ ಎಚ್ಚೆತ್ಕೊಳ್ಳುತ್ತಾ? ಪ್ರತಿ ಬಾರಿ ಕೊಲೆ ಆದಾಗ, ಪ್ರತಿ ಬಾರಿ ಕರಾವಳಿ ಭಾಗದಲ್ಲಿ ಈ ರೀತಿಯ ಘಟನೆಗಳಾದಾಗ ಇವತ್ತಾದ್ರೂ ಸರ್ಕಾರ ಎಚ್ಚೆತ್ಕೊಳ್ಳುತ್ತಾ, ಗೃಹ ಇಲಾಖೆ ಎಚ್ಚೆತ್ಕೊಳ್ಳುತ್ತಾ ಅಂತ ಪ್ರಶ್ನೆಯನ್ನ ಮಾಡ್ತೀವಿ ನಾವು ಮಾಧ್ಯಮದವರು. ಆದ್ರೂ ಕೂಡ ಎಚ್ಚೆತ್ತುಕೊಂಡಂತಹ ಯಾವುದೇ ಸೂಚನೆಗಳನ್ನ ಕೂಡ ಸರ್ಕಾರ ನೀಡಲ್ಲ, ಪೊಲೀಸ್ ಇಲಾಖೆ ನೀಡಲ್ಲ, ಗೃಹ ಇಲಾಖೆ ನೀಡಲ್ಲ. ಇನ್ನ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಅಲ್ಲ, ಆಟೋದಲ್ಲಿರೋರು ಬಸ್ಸನ್ನ ಚೇಸ್ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತಂದ್ರೆ ನೋಡಿ ಯಾವ ರೀತಿ ಅಲ್ಲಿನ ಒಂದು ಕಾನೂನು ಸುವ್ಯವಸ್ಥೆ ಇರಬಹುದು. ಅಲ್ಲಿ ಪೊಲೀಸರ ಮೇಲೆ ಭಯನೇ ಇಲ್ದಂಗ ಆಗೋಗಿದೆ. ಆಟೋದಲ್ಲಿ ಬಸ್ಸನ್ನು ಚೇಸ್ ಮಾಡ್ಕೊಂಡು ಹೋಗಿ ಬಸ್ಸಿನ ಮೇಲೆ ಕಲ್ಲು ಬಿಸಾಕ್ತಾರೆ, ಕಲ್ಲು ತೂರಾಟ ಮಾಡ್ತಾರೆ ಅಂದ್ರೆ ಯಾವ ರೀತಿ ಅಲ್ಲಿ ದುಷ್ಕರ್ಮಿಗಳ ಅಟ್ಟಹಾಸ ಮೆರಿತಾ ಇರ್ಬೋದು. ಇನ್ನ ಇಲ್ಲಿ ರಾಜಕೀಯ ನಾಯಕರು ತಮ್ಮ ಬೇಳೆ ಬೇಯಿಸ್ಕೊಳ್ತಾ ಇದ್ದಾರಾ ಅಥವಾ ಯಾವ್ದಾದ್ರು ನಾಯಕರು ಅಂದ್ರೆ ಧರ್ಮವನ್ನ ಮುಂದಿಟ್ಕೊಂಡು ಆಟ ಆಡ್ತಾ ಇದ್ದಾರಾ ಒಂದು ಗೊತ್ತಾಗಲ್ಲ. ಯಾಕಂದ್ರೆ ದಕ್ಷಿಣ ಕನ್ನಡ ಭಾಗದಲ್ಲಿ ಇದು ಒಂದೇ ಕೇಸಲ್ಲ. ಇನ್ನ ಬಂಟ್ವಾಳದಲ್ಲಿ abdul rahiman murder ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೇಸ್ ಸಂಬಂಧ 15 ಜನರ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿದೆ. ಇನ್ನ ಪರಿಚಯಸ್ಥರಿಂದಲೇ ಅಬ್ದುಲ್ ರಹಿಮಾನ್ ಹತ್ಯೆ ನಡೀತಾ ಎನ್ನುವಂತಹ ಪ್ರಶ್ನೆ ಕೂಡ ಉದ್ಭವವಾಗಿರುವಂತದ್ದು. ದೀಪಕ್, ಸುಮಿತ್ ಸೇರಿದಂತೆ 15 ಮಂದಿ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿದೆ. ಇನ್ನ ಬಂಟ್ವಾಳ ಗ್ರಾಮಾಂತರ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಲಾಗಿದೆ. ಕಲಂದರ್ ಹಾಗೆ ನಿಸಾರ್ ನೀಡಿದಂತಹ ದೂರಿನ ಅನ್ವಯ ಕೇಸ್ ದಾಖಲು ಮಾಡಲಾಗಿರುವಂತದ್ದು.
ಅಬ್ದುಲ್ಗೆ ಪರಿಚಯಸ್ಥರೇ ಆಗಿದ್ರು, ಆದ್ರೂ ಕೂಡ 15 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿರುವಂತದ್ದು. ಎಫ್ಐಆರ್ ಕಾಪಿಯನ್ನ ನೀವು ಕೂಡ ನೋಡಬಹುದಾಗಿದೆ. ಇನ್ನ ಖಾಸಗಿ ಬಸ್ಗಳ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ. ಸುರತ್ಕಲ್ನಲ್ಲಿ ಬಸ್ ಮೇಲೆ ಕಲ್ಲು ತೂರಾಟ ಮಾಡಿರುವಂತಹ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದಾಗಿತ್ತು. ಇನ್ನ ಒಟ್ಟಾರೆಯಾಗಿ ನೋಡೋದಾದ್ರೆ ಮಂಗಳೂರಿನಲ್ಲಿ ಒಂದು ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವುದೋ ನಾಯಕರು, ರಾಜಕೀಯ ನಾಯಕರಾಗಿರ್ಬೋದು, ಅಲ್ಲಿನ ಸ್ಥಳೀಯ ನಾಯಕರಾಗಿರ್ಬೋದು, ಈ ಬಗ್ಗೆ ಗಮನ ವಹಿಸಬೇಕು. ಆದ್ರೆ ಯಾರೂ ಕೂಡ ಗಮನ ವಹಿಸ್ತಾ ಇಲ್ಲ. ನಿಮ್ ನಿಮ್ ಬೇಳೆ ಬೇಯಿಸ್ಕೊಳ್ಳೋಕೆ ಧರ್ಮನ ಮುಂದಿಟ್ಕೊಂಡು ಅಮಾಯಕರ ಜೀವದ ಜೊತೆ ಚೆಲ್ಲಾಟ ಆಡ್ಕೊಂಡು ಇಡೀ ಮಂಗಳೂರನ್ನ ಇದೇ ರಕ್ತದಲ್ಲೇ ತೊಳಿಬೇಕು ಅಂತ ಅನ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಪೊಲೀಸ್ ಇಲಾಖೆ ಆಗಿರಬಹುದು, ಗೃಹ ಇಲಾಖೆ ಆಗಿರಬಹುದು, ಗುಪ್ತಚರ ಇಲಾಖೆ ಆಗಿರಬಹುದು. ಇನ್ನ ಬಂಟ್ವಾಳದಲ್ಲಿ abdul rahiman murder ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಸ್ಲಿಮರು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ದ್ವೇಷ ಭಾಷಣದ ಕಾರಣದಿಂದಲೇ ಮರ್ಡರ್ ಆಗಿದೆ, ಕೋಮುವಾದಿಗಳನ್ನ ಬಂಧಿಸಿದ್ದರೆ ಕೊಲೆ ಆಗ್ತಾ ಇರಲಿಲ್ಲ, ಸ್ಥಳಕ್ಕೆ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಬರಲೇಬೇಕು, ನಮ್ಮ ಮನವಿಯನ್ನ ಸ್ವೀಕಾರ ಮಾಡಲೇಬೇಕು ಅಂತ ಮುಸ್ಲಿಮರಿಂದ ಪ್ರೊಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಆರೋಪಿಗಳ ಬಂಧನಕ್ಕೆ ಒತ್ತಾಯಿಸಿ ಪ್ರತಿಭಟನೆಯ ಕಿಚ್ಚನ್ನ ಕೂಡ ಹಚ್ಚಿರುವಂತದ್ದು. ಇಲ್ಲಿ ನಾವು ಗಮನಿಸಬೇಕಾಗತ್ತೆ, ಸುಹಾಸ್ ಶೆಟ್ಟಿ ಹತ್ಯೆಯಾದ ತಕ್ಷಣ ಸಾಮಾಜಿಕ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಪ್ರಚೋದನಕಾರಿ ಭಾಷಣಗಳಾಗಿರಬಹುದು ಅಥವಾ ಪ್ರಚೋದನಕಾರಿ ಪೋಸ್ಟರ್ ಆಗಿರಬಹುದು, ಇವೆಲ್ಲವೂ ಕೂಡ ವೈರಲ್ ಆಗ್ತಾ ಇತ್ತು. ಅಂದ್ರೆ ನೆಕ್ಸ್ಟ್ ಟಾರ್ಗೆಟ್ ಇವರೇ, ನೆಕ್ಸ್ಟ್ ಟಾರ್ಗೆಟ್ ಇವರೇ, ಇವ್ರನ್ನ ನಾವು ಬಿಡಲ್ಲ ಎನ್ನುವಂತಹ ಒಂದಷ್ಟು ಪ್ರಚೋದನಕಾರಿ ಪೋಸ್ಟ್ಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಲಭ್ಯ ಆಗಿತ್ತು. ಆದ್ರೆ ಅವಾಗ್ಲೇ ಯಾಕೆ ಪೊಲೀಸ್ ಇಲಾಖೆ ಎಚ್ಚೆತ್ಕೊಳ್ಳಿಲ್ಲ? ಅದೇನೋ ಹೇಳ್ತಾರಲ್ಲ, ACF, anti communal force, anti communal force ನಾವು ತರ್ತೀವಿ ತರ್ತೀವಿ ಅಂತ ಹೇಳಿದ್ರಲ್ಲ, ಏನ್ ತಂದ್ರಿ? ತಂದಾಗಿಂದ ಬರೀ 13 2 ಮತ್ತೆ ಕೊಲೆ ಆಗಿರುವಂತದ್ದು.
ಇನ್ನು ಬಂಟ್ವಾಳದಲ್ಲಿ abdul rahiman murder ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಶಿವಮೊಗ್ಗದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಪೊಲೀಸರಿಂದ ಶೀಘ್ರದಲ್ಲೇ ಕೊಲೆ ಆರೋಪಿಗಳ ಬಂಧನ ಆಗುತ್ತೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಶಿವಮೊಗ್ಗದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಈ ಕುರಿತಂತೆ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಕೊಲೆಗೆ ವೈಷಮ್ಯ ಸೇಡು ಕಾರಣ ಅಂತ ತಿಳಿದು ಬಂದಿದೆ. ಇನ್ನ ಮಂಗಳೂರಿನಲ್ಲಿ ಕೋಮುವಾದದ ವಾತಾವರಣ ನಿರ್ಮಾಣವಾಗ್ತಾನೆ ಇದೆ. ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಇರುವಂತದ್ದು. ಇನ್ನ ಅದರ ಫಲಶ್ರುತಿಯೇ ಈ ಘಟನೆಗೆ ಕಾರಣ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಕರಾವಳಿಯಲ್ಲಿ ಹೀಗೆ ಪ್ರತೀಕಾರದ ಕೊಲೆ ಆಗ್ತಾನೆ ಇದೆ, ಇನ್ನೆಷ್ಟು ಪ್ರತೀಕಾರದ ಕೊಲೆಗಳು ನಡಿಬೇಕು? ಎಸ್, ಈ ಕುರಿತಂತೆ ದಿನೇಶ್ ಗುಂಡೂರಾವ್ ಅವರು ಏನ್ ಮಾತನಾಡ್ತಾರೆ ನೋಡ್ಕೊಂಡು ಬರೋಣ.
ಚಿಕಿತ್ಸೆಯಲ್ಲಿದ್ದಾನೆ. ಆದ್ರೆ ಮಂಗಳೂರು ಘಟನೆ ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನು ಈ ದುಷ್ಕರ್ಮಿಗಳು ಮಾಡಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಯಾಕೆಂತ ಹೇಳಿದ್ರೆ ಇದು ಈ ತರ ಸರಣಿ ಹತ್ಯೆಗಳಾಗ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಆ ಜಿಲ್ಲೆಗೆ ಮತ್ತು ನಮ್ಮ ರಾಜ್ಯಕ್ಕೆ ಒಂದು ಕೆಟ್ಟ ಹೆಸರು. ಇದರಲ್ಲಿ ಒಬ್ಬ ಯುವಕ ಯಾರೋ ತೀರೋಗಿದ್ದಾನೆ, ಅಬ್ದುಲ್ ರಹೀಂ, ಮತ್ತು ಇನ್ನೊಬ್ಬನ ಮೇಲೆ, ಇಬ್ಬರ ಮೇಲೆ ಈ ದುಷ್ಕರ್ಮಿಗಳು ಮಾರಣಾಂತಿಕ ಹಲ್ಲೆಯನ್ನ ಮಾಡಿ ಅದರಲ್ಲಿ ಒಬ್ಬ ತೀರೋಗಿದ್ದಾನೆ, ಇನ್ನೊಬ್ಬ ಆಸ್ಪತ್ರೆ ಚಿಕಿತ್ಸೆಯಲ್ಲಿದ್ದಾನೆ. ಆದ್ರೆ ಔಟ್ ಆಫ್ ಡೇಂಜರ್ ಅಂತ ಕೂಡ ನಮ್ಗೆ ವರದಿ ಇರ್ತಕ್ಕಂಥದ್ದು. ಪೊಲೀಸ್ ಅವರಿಗೆ ಇದರ ಹಿಂದೆ ಯಾರಿದ್ದಾರೆ ಅಂತ ಕೂಡ ಕೆಲವು ಮಾಹಿತಿಗಳು ಕೂಡ ಗೊತ್ತಾಗಿದೆ. ಅದೆಲ್ಲ ಅವರು ಖಂಡಿತವಾಗಿಯೂ ಯಾರು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವ್ರನ್ನ ಹಿಡಿದಾಕುವಂತ ಕೆಲಸ ಪೊಲೀಸರು ಮಾಡ್ತಾರೆ ಅಂತ ಕೂಡ ನನಗೆ ವಿಶ್ವಾಸ ಇದೆ. ಮತ್ತು ಈ ವೈಷಮ್ಯ ಏನಿದೆ ಮತ್ತು ಸೇಡಿನ ಒಂದು ವೈಷಮ್ಯ, ಅದು ಇದಕ್ಕೆ ಕಾರಣ ಅದೇ ಅಂತ ಕಂಡು ಬರ್ತಾ ಇದೆ. ಇದು ಏನಂತ ಹೇಳಿದ್ರೆ ಈ ಕೋಮುವಾದದ ಒಂದು ಕೆಟ್ಟ ವಾತಾವರಣ ಏನು ನಿರ್ಮಾಣ ಆಗ್ತದೆ ಮತ್ತು ನಿರ್ಮಾಣ ಆಗಿದೆ, ಅದರ ಒಂದು
ಇನ್ನಷ್ಟು ಅಪ್ಡೇಟ್ಸ್ ನೋಡೋಣ after a short break.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier.
Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back to News Junction. Tamil ಭಾಷೆಯಿಂದ Kannada ಹುಟ್ಟಿದ್ದು ಅಂತ ಹೇಳಿದ್ದಕ್ಕೆ ಇದೀಗ ಕಿಡಿಕಾರ್ತಾ ಇದೆ Kannada ಪರ ಸಂಘಟನೆಗಳು. ಇನ್ನ ನಟ ಕಮಲ್ ಹಾಸನ್ ವಿರುದ್ಧ ಸಿಎಂ ಕೆಂಡಾಮಂಡಲರಾಗಿದ್ದಾರೆ. ತಮಿಳು ಭಾಷೆಯಿಂದ Kannada ಹುಟ್ಟಿದ್ದು ಎಂದಿದ್ದಕ್ಕೆ ರಾಜ್ಯದಾದ್ಯಂತ ಒಂದು ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿದೆ. ನಟ ಕಮಲ್ ಹಾಸನ್ ವಿರುದ್ಧ ಸಿಎಂ ಕೆಂಡಾಮಂಡಲರಾಗಿದ್ದಾರೆ. Kannada ಭಾಷೆಗೆ ದೀರ್ಘಕಾಲದ ಇತಿಹಾಸವೇ ಇದೆ. ಇದರ ಜೊತೆಗೆ ಪಾಪ ಕಮಲ್ ಹಾಸನ್ಗೆ Kannada ಭಾಷೆಯ ಇತಿಹಾಸ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಕಮಲ್ ಹಾಸನ್ಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. Kannada ಭಾಷೆಗೆ 2500 ವರ್ಷಗಳ ಇತಿಹಾಸ ಇದೆ. ತಮಿಳು ಭಾಷೆಯಿಂದ Kannada ಹುಟ್ಟಿದ್ದು ಎಂದಿದ್ದಕ್ಕೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನ ಈ ಕುರಿತಂತೆ ಸಿಎಂ ಸಿದ್ದರಾಮಯ್ಯ ಕೂಡ ತಿರುಗೇಟನ್ನ ನೀಡಿದ್ದಾರೆ ನಟ ಕಮಲ್ ಹಾಸನ್ಗೆ. ಬಹುಭಾಷಾ ನಟ ಕಮಲ್ ಹಾಸನ್ ಕನ್ನಡದ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಅವರ ಥಗ್ ಲೈಫ್ ಚಿತ್ರ ಇನ್ನೇನು ಬಿಡುಗಡೆ ಆಗೋದ್ರಲ್ಲಿದೆ. ಈ ಒಂದು ಈವೆಂಟ್ಗೆ ಶಿವರಾಜ್ ಕುಮಾರ್ ಅವರು ಕೂಡ ಆಗಮಿಸಿರ್ತಾರೆ. ಆವಾಗ ಕಮಲ್ ಹಾಸನ್ ಅವರು ಹೇಳ್ತಾರೆ, ನಿಮ್ಮೂರಿಂದಾನೇ ನಾನು ಬಂದಿದ್ದೀನಿ, ಅದಕ್ಕಾಗಿ ಆದ್ರೂ ನಾನೊಂದು ಮಾತನ್ನ ಆರಂಭ ಮಾಡೋ ಮುನ್ನ ತಮಿಳು ಭಾಷೆ, ತಮಿಳಿನಿಂದನೇ Kannada ಹುಟ್ಟಿದ್ದು ಎನ್ನುವಂತಹ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೂಡ ನೀಡಿರುವಂತದ್ದು. ಇನ್ನ ಹಿರಿಯ ನಟ ಕಮಲ್ ಹಾಸನ್ ತಮಿಳಿನಿಂದ Kannada ಹುಟ್ಟಿದ್ದು ಅಂತ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಆದ್ರೆ ಇದಕ್ಕೆ ರಾಜ್ಯದಾದ್ಯಂತ ವ್ಯಾಪಕವಾಗಿ ಆಕ್ರೋಶ ವ್ಯಕ್ತವಾಗ್ತಾ ಇರುವಂತದ್ದು. ಕಮಲ್ ಹಾಸನ್ ಹೇಳಿಕೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಕಿಡಿಕಾರಿದ್ದಾರೆ. ನಟ ಕಮಲ್ ಹಾಸನ್ ತಲೆ ತಿರುಕ, ಹುಚ್ಚ, ನಗರ ನಕ್ಸಲ್ ರೀತಿ Kannada ಸಿನಿಮಾದಲ್ಲಿ ಅವನಿಗೆ ಸಾಕಷ್ಟು ಅವಕಾಶವನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ನಿರ್ಮಾಪಕರ ಋಣವನ್ನ ತೀರಿಸುವಂತಹ ಕೆಲಸವನ್ನ ಮಾಡಬೇಕಿತ್ತು. ಆದ್ರೆ ಕನ್ನಡದ ಬಗ್ಗೆ ಈ ರೀತಿ ಹೇಳಿಕೆಯನ್ನ ನೀಡಿದ್ದಾರೆ ನಗರ ನಕ್ಸ್ ಎಂದು ಆರ್ ಅಶೋಕ್ ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಇನ್ನ Kannada ತಮಿಳಿನಿಂದ ಹುಟ್ಟಿದೆ ಎಂಬ ನಟ ಕಮಲ್ ಹಾಸನ್ ಹೇಳಿಕೆಗೆ ಪ್ರತಿಪಕ್ಷ ನಾಯಕ ಅಶೋಕ್ ಅವರು ಕೂಡ ತೀವ್ರವಾದಂತಹ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಹೇಳಿಕೆ 7 ಕೋಟಿ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆಯಾಗಿದೆ. ಇನ್ನ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದೆ. ರಾಹುಲ್ ಗಾಂಧಿ ಮತ್ತು ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಮುಖಾಂತರ ಕಮಲ್ ಹಾಸನ್ ಅವರಿಗೆ ಎಚ್ಚರಿಕೆಯನ್ನ ನೀಡಬೇಕು. ಸಿದ್ದರಾಮಯ್ಯ ಅವರು ಹಾಗೆ DK Shivakumar ಅವರು ಅವರ ಕಿವಿ ಹಿಂಡ್ಸೋಕೆ ಪ್ರಯತ್ನ ಮಾಡಬೇಕು ಎನ್ನುವಂತಹ ಮಾತುಗಳನ್ನು ಆಡಿರುವಂತದ್ದು.
ಋಣ ತೀರ್ಸಕ್ಕಾದ್ರೂ ಅವ್ನು ನ್ಯಾಯವಾಗಿ ಮಾತಾಡ್ಬೇಕಾಗಿತ್ತು. ಅದನ್ನ ಬಿಟ್ಟು ಕನ್ನಡನ ಅವಹೇಳನ ಮಾಡುವಂಥದ್ದು, Kannada ಪ್ರಾಚೀನ ಭಾಷೆನೇ ಅಲ್ಲ, ಈ ತರದೆಲ್ಲ ನುಡಿಮುತ್ತುಗಳನ್ನ ಹೇಳಿರೋದು ನೋಡಿದ್ರೆ ಅವನೊಬ್ಬ ನಗರ ನಕ್ಸಲ್ ತರನೇ. ನಗರ ಅವನು ಅದೇ ತರದವನೇ. ಹುಚ್ಚುಚ್ಚ ಮಾತಾಡ್ತಾನೆ, ಪಾರ್ಟಿ ಮಾಡ್ದ, ಪಾರ್ಟಿ ಮುಳುಗೋಯ್ತು. ಅವ್ರಿಗೆ ಇಡೀ ರಾಜ್ಯದಲ್ಲಿ ಕರ್ನಾಟಕದ ನಾನೆಲ್ಲ ಕನ್ನಡಿಗರು ಬಹಿಷ್ಕಾರ ಹಾಕ್ಬೇಕು, ಕರ್ನಾಟಕದೊಳಗೆ ಬರಕ್ಕೆ ಬಿಡಬಾರ್ದು ಅವ್ರು. ನಾನು ಕನ್ನಡ ಸಂಘಟನೆಗಳಿಗೆ ವಿನಂತಿ ಮಾಡ್ತೀನಿ, ಸರ್ಕಾರನೂ ಕೂಡ ಕನ್ನಡಕ್ಕೆ ದ್ರೋಹ ಬಗ್ದಂತವ್ರಿಗೆ ಅವರ ಚಿತ್ರಗಳನ್ನ ಕರ್ನಾಟಕದಲ್ಲಿ ಬಹಿಷ್ಕಾರ ಹಾಕ್ಬೇಕು, ಸರ್ಕಾರನೇ ಹಾಕ್ಬೇಕು. ಕನ್ನಡ ಸಂಘಗಳು ಒತ್ತಾಯ ಮಾಡ್ಬೇಕು, ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಅವರೆಲ್ಲ ಚಿತ್ರಗಳು ಹಳೇದಿರ್ಲಿ ಹೊಸದಿರ್ಲಿ ರಿಲೀಸ್ ಆಗೋದಿರ್ಲಿ ಯಾವ್ದು ಓಡಬಾರದು ಇನ್ಮೇಲೆ. ತಲೆ ತಿರ್ಕ, ಹುಚ್ಚ, ಅವ್ರಿಗೆ Kannada ಸಿನಿಮಾದಲ್ಲಿ ಬಹಳಷ್ಟು ಅವಕಾಶಗಳನ್ನ ನಮ್ಮ Kannada ಪ್ರೊಡ್ಯೂಸರ್ಸ್ ನಿರ್ದೇಶಕರು ಕೊಟ್ಟಿದ್ದಾರೆ. ಆ ಋಣ ತೀರ್ಸಕ್ಕಾದ್ರೂ ಅವ್ನು ನ್ಯಾಯವಾಗಿ ಮಾತಾಡ್ಬೇಕಾಗಿತ್ತು. ಅದನ್ನ ಬಿಟ್ಟು ಕನ್ನಡನ ಅವಹೇಳನ ಮಾಡುವಂಥದ್ದು, Kannada ಪ್ರಾಚೀನ ಭಾಷೆನೇ ಅಲ್ಲ, ಈ ತರದೆಲ್ಲ ನುಡಿಮುತ್ತುಗಳನ್ನ ಹೇಳಿರೋದು ನೋಡಿದ್ರೆ ಅವನೊಬ್ಬ ನಗರ ನಕ್ಸಲ್ ತರ.
Kannada ಭಾಷೆಗೆ ತಮಿಳು ಟಚ್ ಕೊಟ್ಟಿದ್ದಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಎಲ್ಲೆಡೆ. ನಟ ಕಮಲ್ ಹಾಸನ್ ವಿರುದ್ಧ ಆಕ್ರೋಶದ ಜ್ವಾಲೆ ಭುಗಿಲೇಳ್ತಾ ಇರುವಂತದ್ದು. ಇನ್ನ ಫಿಲ್ಮ್ ಚೇಂಬರ್ ಮುಂಭಾಗ ಕರವೇ ಕಾರ್ಯಕರ್ತರ ಕಿಚ್ಚು ಹೆಚ್ಚಾಗಿದೆ. ಕರವೇ ಪ್ರವೀಣ್ ಶೆಟ್ಟಿ ಬಣದಿಂದ ಪ್ರತಿಭಟನೆಯನ್ನ ಕೂಡ ಮಾಡಲಾಗ್ತಾ ಇದೆ. ತಕ್ಷಣವೇ ಕ್ಷಮೆಯನ್ನ ಕೇಳಲೇಬೇಕು, ಕ್ಷಮೆಯನ್ನ ಕೇಳದೇ ಇದ್ರೆ ಹೋರಾಟದ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಥಗ್ ಲೈಫ್ ಸಿನಿಮಾ ಬ್ಯಾನ್ಗೆ ಪ್ರತಿಭಟನೆಯನ್ನ ಕೂಡ ಮಾಡ್ತೇವೆ ಎನ್ನುವಂತಹ ಎಚ್ಚರಿಕೆಯನ್ನ ನೀಡಲಾಗಿದೆ. ತಮಿಳುನಾಡಲ್ಲಿ ಕಮಲ್ ಹಾಗೂ ಆತನ ಪಕ್ಷ ನೆಲಕಚ್ಚಿದೆ. ಇನ್ನ ಓಲೈಕೆಗೆ ಕನ್ನಡದ ಬಗ್ಗೆ ಏನೇನೋ ಹೇಳಿದ್ದು ಸರಿಯಲ್ಲ ಎನ್ನುವಂತಹ ಮಾತುಗಳನ್ನ ಕೂಡ ಆಡಿರುವಂತದ್ದು. ಎಸ್ ವೀಕ್ಷಕರೇ, ಇತ್ತೀಚೆಗಷ್ಟೇ ಸೋನು ನಿಗಮ್ ಅವರು ಕನ್ನಡಿಗರನ್ನ ಕೆಣಕಿ, ಕನ್ನಡವನ್ನ ಕೆಣಕಿ ಅವರು ಯಾವ ಪರಿಸ್ಥಿತಿಗೆ ತಲುಪಿದ್ರು ಅನ್ನೋದನ್ನ ನಾವೆಲ್ಲರೂ ಕೂಡ ಒಂದು ಎಕ್ಸಾಂಪಲ್ ರೀತಿ ನೋಡಿದ್ದೀವಿ. ಆದ್ರೆ ಆ ಎಕ್ಸಾಂಪಲ್ ನ ಮುಂದಿಟ್ಕೊಂಡು ಕೂಡ ಕಮಲ್ ಹಾಸನ್ ಅವರು ಈ ರೀತಿ ಮಾತನಾಡಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಒಂದು ರೀತಿ
ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಮತ್ತು ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘಕ್ಕೆ ಮನವಿ ಪತ್ರಗಳನ್ನು ಕೊಟ್ಟು ಆತ ಮಾತಾಡಿರ್ತಕ್ಕಂಥ ಧಾಟಿಗೆ, ಬಳಸಿರ್ತಕ್ಕಂಥ ಪದಗಳಿಗೆ ಆತನ ಕನ್ನಡ ಚಲನಚಿತ್ರದಿಂದ ಬಹಿಷ್ಕಾರ ಹಾಕಬೇಕು ಅನ್ನೋ ಒಂದು ಮನವಿ ಪತ್ರ ಕೊಡೋಣ ಅಂತ ಹೇಳಿ ನಾವು ತೀರ್ಮಾನ ತಗೊಂಡು ಇವತ್ತು ನಾವು ಈ ಒಂದು ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷ ಸಮ್ಮುಖದಲ್ಲಿ ಇದ್ದೇವೆ. 3 ದಿನಗಳ ಹಿಂದೆನೆ ನಾನು ಅಧ್ಯಕ್ಷ ಆಗಿರ್ತಕ್ಕಂಥ ನರಸಿಂಹಲು ಅವರು ಮತ್ತೆ ನಿರ್ಮಾಪಕ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಉಮೇಶ್ ಬಣಕಾರ್ ಅವ್ರ ಜೊತೆ ಮಾತನಾಡಿ ಈ ಬಗ್ಗೆ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದೆ. ಅವರು ಇನ್ನೆರಡು ದಿನದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಸಭೆ ಸೇರಿ ಒಂದು ನಿರ್ಣಯ ತಗೊಳ್ತೀವಿ ಅಂತ ಹೇಳಿದ್ರು. ಕಳೆದ 4 ದಿನಗಳಿಂದ ಕರ್ನಾಟಕ ರಾಜ್ಯಾದ್ಯಂತ 73 ಪೊಲೀಸ್ ಠಾಣೆಗಳಲ್ಲಿ 130ಕ್ಕೂ ಹೆಚ್ಚು ದೂರುಗಳು ಮಡೆನೂರು ಮನು ವಿರುದ್ಧ ದಾಖಲಾಗಿದೆ. ಅಂತಿಮ.
ಎಸ್ ವೀಕ್ಷಕರೇ, ನೀವು ಕೂಡ ಗಮನಿಸಬಹುದಾಗಿದೆ, ಸೋನು ನಿಗಮ್ ಅವರು ಇತ್ತೀಚೆಗೆ ಒಂದು ಈವೆಂಟ್ನಲ್ಲಿ ಕನ್ನಡಿಗರನ್ನ ಕುರಿತಂತೆ ಪಹಲ್ಗಾಮ್ಗೆ ಒಂದು ಉಗ್ರರಿಗೆ ಒಂದು ಹೋಲಿಕೆಯನ್ನ ಕೂಡ ಮಾಡಿದ್ರು. ಇನ್ನ ಈ ಕುರಿತಂತೆ ಅವರ ಒಂದು ಸ್ಥಿತಿ ಏನಾಯ್ತು ಅಂತ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಆದ್ರೆ ಆ ಒಂದು ಘಟನೆ ಮಾಸೋ ಮುನ್ನವೇ ಮತ್ತೆ ಕಮಲ್ ಹಾಸನ್ ಕನ್ನಡದ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಈ ರೀತಿ ಹೇಳಿಕೆಯನ್ನ ನೀಡಿದ್ದಾರೆ. ತಮಿಳಿನಿಂದ ಕನ್ನಡ ಬಂದಿದ್ದು, ಕನ್ನಡಕ್ಕೆ ತನ್ನದೇ ಆದಂತಹ ಇತಿಹಾಸ ಇದೆ, ಕನ್ನಡ ದ್ರಾವಿಡ ಭಾಷೆ, 2500 ವರ್ಷಗಳ ಇತಿಹಾಸ ಇರುವಂಥದ್ದು. ಕನ್ನಡ ಭಾಷೆ ತನ್ನದೇ ಆದಂತಹ ಸಾಹಿತಿಕಾರರನ್ನ ಹೊಂದಿದೆ, ತನ್ನದೇ ಆದಂತಹ ಮಹಾನ್ ವಿದ್ವಾಂಸರನ್ನ ಹೊಂದಿದೆ. ಅಂತಹ ಭಾಷೆಯ ಬಗ್ಗೆ ಒಂದು ಈವೆಂಟ್ನಲ್ಲಿ ಅವಹೇಳನಕಾರಿ ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ಕೂಡ ಇವರಿಗೆ ಒಂದು ತಕ್ಕ ಶಾಸ್ತಿ ಆಗ್ಲೇಬೇಕು. ಇನ್ನೆಂದೂ ಕೂಡ ಯಾರು ಕನ್ನಡದ ಬಗ್ಗೆ ಮಾತನಾಡಬಾರ್ದು. ಒಂದು ಎಕ್ಸಾಂಪಲ್ ಆಗಿ ಈ ಒಂದು ಪ್ರಕರಣ ನಿಲ್ಬೇಕು.
ಇಂಥ ಮೂರ್ಖರು ರಾಜಕೀಯ ತೆವಲಿಗೋಸ್ಕರ ಆಗಾಗ ಇವರೇ ನಿಜವಾದ ಒಂದು ರೀತಿ ಈ ದೇಶದಲ್ಲಿ ಅಶಾಂತಿ, ಗೊಂದಲ, ಒಂಥರ ಈ ಎಲ್ಲ ಕೆಟ್ಟ ಸಂದರ್ಭಗಳನ್ನ ಸೃಷ್ಟಿ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾರಂದ್ರೆ ಇಂಥ ಶ್ರೇಷ್ಠ ನಟ ಅನ್ನಿಸ್ಕೊಂಡಿರ್ತಕ್ಕಂಥ, ಇಂಥ ಮೇಧಾವಿಗಳು ಅನ್ನಿಸ್ಕೊಂಡಂಥ ಕಮಲ್ ಹಾಸನ್ ಅಂತ ನೀಚರು ನೀಚನೆ. ಯಾಕಂದರೆ ಇಲ್ಲೇ ಅನ್ನ ತಿಂದು ಕನ್ನಡಿಗರು ಅವನ್ನ ಎಷ್ಟು ಪ್ರೀತಿಯಿಂದ ನೋಡಿದ್ವಿ, ಯಾವ ಭಾಷೆಯನ್ನು ಅಂತ ನೋಡಿಲ್ಲ, ಯಾವ ಜಾತಿಯನ್ನು ಅಂತ ನೋಡಲಿಲ್ಲ, ಯಾವ ಧರ್ಮ ಅಂತ ನೋಡಿಲ್ಲ. ಕರ್ನಾಟಕದಲ್ಲಿ ಅವನಿಗೆ ಆ ಒಂದು ಸ್ಥಾನವನ್ನು ಕೊಟ್ಟಿದ್ವಿ. ಇವತ್ತು ಆ ಕನ್ನಡ ಭಾಷೆಯನ್ನು ಆತ ತಮಿಳಿನ ಮೂಲದಲ್ಲಿ ಹುಟ್ಟಿದ್ದು, ತಮಿಳು ತಂದೆ ಸ್ಥಾನ ಆಗಬೇಕು ಅನ್ನೋ ರೀತಿ ಭಾವನೆಯಲ್ಲಿ ಮಾತಾಡಿದ್ದಾನೆ. ಏ ಮುಠಾಳ ಕಮಲ್ ಹಾಸನ್, ನೀನು ಶ್ರೇಷ್ಠ ನಟ, ಈ ಮಾತನ್ನ ಬಳಸಲೇಬೇಕು. ನಿನಗೇನಾದರೂ ಸಂಶೋಧನೆ ಬಗ್ಗೆ ಆಸಕ್ತಿ ಇದ್ದರೆ, ತಜ್ಞರ ಬಗ್ಗೆ ಚರ್ಚಿಸಿ ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ಆಸಕ್ತಿ ಇದ್ದರೆ ಬಾ, ಕರ್ನಾಟಕದ ಕನ್ನಡದ ಇತಿಹಾಸವನ್ನು ಯಾವ ಶ್ರೇಷ್ಠ ಮಟ್ಟದಲ್ಲಿ ಇನ್ನೇನು ತಮಿಳು ಭಾಷೆ ಹೇಗೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ತಗೊಂತೋ ಅದೇ ಮಟ್ಟದಲ್ಲಿ ಕನ್ನಡವೂ ಸಹ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನವನ್ನು ತಗೊಂಡಿದ್ದು. ಅಂದರೆ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ ಅಂತಕ್ಕಂಥದ್ದನ್ನ ಹರ್ಕೊಳ್ಳಪ್ಪ ಮುಟ್ಟಾಳ ಅಂತಾನೆ ನಾನು ಈ ಪದನ ನಿನಗೆ ಬೋಧಿಸ್ತೀನಿ. ಯಾಕಂದರೆ ನಿನ್ನ ನಾವು ಬೆಳೆಸಿದ್ವಲ್ಲ.
ಬೆಳಗಾವಿಯಲ್ಲಿ ನಟ ಕಮಲ್ ವಿರುದ್ಧ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಕಮಲ್ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಆಕ್ರೋಶವನ್ನ ಹೊರಗಾಕ್ತಾ ಇದ್ದಾರೆ ಕರವೇ ಪಡೆ. ಐನಾಕ್ಸ್ ಚಿತ್ರಮಂದಿರದ ಬಳಿ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಕರವೇ ನಾರಾಯಣಗೌಡ ಬಣದಿಂದ ಪ್ರೊಟೆಸ್ಟ್ ಮಾಡಲಾಗ್ತಾ ಇರುವಂತದ್ದು. ಕಮಲ್ ಹಾಸನ್ ಕ್ಷಮೆಯನ್ನ ಕೇಳಲೇಬೇಕು, ಇದು ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತಂದಂತಹ ವಿಚಾರವಾಗಿದೆ ಎನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಪ್ರೊಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಕಮಲ್ ಹಾಸನ್ ಕ್ಷಮೆಯನ್ನ ಕೇಳಲೇಬೇಕು ಎನ್ನುವಂತಹ ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ.
ಧಿಕ್ಕಾರ ಧಿಕ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ.
ಅದನ್ನ ನೀವು ನೋಡ್ಕೊಂಡು ನಿಮ್ಮ ಸಂಬಂಧಪಟ್ಟಂತ ಮೇಲಿನವ್ರ ಗಮನಕ್ಕೆ ತಂದು ಸಂಪೂರ್ಣವಾಗಿ ಅದರ ರೇಟ್ ಏನೈತಿ ಅದ್ರ ಪ್ರಕಾರ ತಗೊಳ್ರಿ. ತದನಂತರ ಇಲ್ಲಿ ಸಂಪೂರ್ಣವಾಗಿ ಕನ್ನಡಮಯ ಆಗ್ಬೇಕು. 8 ದಿನಗಳ ಕಾಲಾವಕಾಶ ಕೊಡ್ತೀವಿ. ಎಲ್ಲ ಅಂತಂದ್ರೆ ನಾವು ಬಂದು ತೆರವು ಮಾಡುವಂತ ಕೆಲಸ ಮಾಡ್ತೀವಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಏನಾದ್ರ ಯಾರಾದ್ರೂ ಕೂಡ ಅದಕ್ಕೆ ವಿಚಾರವಾಗಿ ಕೋರ್ಟ್ ಹೋದ್ರು ಅಂತಂದ್ರ ಅದಕ್ಕೆ ಶಿಕ್ಷೆ ಒಳಗಾಗ್ತಾರೆ.
ಇನ್ನು ಕಮಲ್ ಹಾಸನ್ ವಿರುದ್ಧ ಮೈಸೂರಿನಲ್ಲೂ ಕೂಡ ಪ್ರೊಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಮೈಸೂರಿನ ನಗರದಲ್ಲಿ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆಗೆ ಮುಂದಾಗಿವೆ. ಹಳೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರೊಟೆಸ್ಟ್ಗೆ ಮುಂದಾಗಿದೆ ಕರವೇ ಪಡೆ. ಹಳೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರೊಟೆಸ್ಟ್ಗೆ ಮುಂದಾಗಿರುವಂತದ್ದು. ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ, ನಿಮ್ಮ ತಮಿಳು ಭಾಷೆಯಿಂದ ನಮ್ಮ ಕನ್ನಡ ಹುಟ್ಟಿಲ್ಲ ಎನ್ನುವಂತಹ ಘೋಷವಾಕ್ಯಗಳನ್ನ ಹೇಳಲಾಗ್ತಾ ಇದೆ. ಕೂಡಲೇ ಕಮಲ್ ಹಾಸನ್ ಕನ್ನಡಿಗರ ಕ್ಷಮೆಯನ್ನ ಕೇಳಬೇಕು ಎನ್ನುವಂತಹ ಮಾತುಗಳನ್ನ ಆಡ್ತಾರೆ. ಎಸ್, ಹಾಗಾದ್ರೆ ಏನ್ ಮಾತನಾಡ್ತಾರೆ ನೋಡ್ಕೊಂಡು ಬರೋಣ.
ಕನ್ನಡಿಗ ಕಮಲ್ ಹಾಸನ್ಗೆ ನಿಷೇಧಿಸಿ, ನಿಷೇಧಿಸಿ, ಕಮಲ್ ಹಾಸನ್ನ ನಿಷೇಧಿಸಿ, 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 ಕಮಲ್ ಹಾಸನ್ನ ನಿಷೇಧಿಸಿ. ಹುಚ್ಚು ಹೇಳಿಕೆ ನೀಡುತ್ತಿರುವ ಕಮಲ್ ಹಾಸನ್ಗೆ, ಹುಚ್ಚು ಹೇಳಿಕೆ ನೀಡುತ್ತಿರುವ ಕಮಲ್ ಹಾಸನ್ಗೆ, ಕನ್ನಡದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಕಮಲ್ ಹಾಸನ್ಗೆ ಬೇಕೇ ಬೇಕು. ಕಮಲ್ ಹಾಸನ್ ನಿನ್ನೆ ಕಾರ್ಯಕ್ರಮವೊಂದರಲ್ಲಿ ಕನ್ನಡ ಭಾಷೆಯ ಬಗ್ಗೆ ಹಗುರವಾಗಿ ಮಾತಾಡಿರೋದನ್ನ ಖಂಡಿಸಿ ಎಂದು ಕನ್ನಡ ಪರ ಸಂಘಟನೆಗಳು ಕರ್ನಾಟಕ ಸೇನಾಪಡೆ ವತಿಯಿಂದ ಇದು ಪ್ರತಿಭಟನೆ ಮಾಡ್ತಾ ಇದೀವಿ. ನಮ್ಮ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ, 3-4 ಸಾವಿರ ವರ್ಷಗಳ ಇತಿಹಾಸ ಇದೆ. ಏನು ಸಂಸ್ಕೃತ ಬಿಟ್ಟರೆ ಬಹಳ ಪ್ರಾಚೀನ ಭಾಷೆಗಳಲ್ಲಿ ನಮ್ಮ ಕನ್ನಡ ಒಂದು. ಹಾಗೂ ಭಾಷೆಯ ಜ್ಞಾನವೇ ಇಲ್ಲದಂತ ಕಮಲ್ ಹಾಸನ್ ನಮ್ಮ ಕನ್ನಡವನ್ನ ತಮಿಳಿನಿಂದ ಹುಟ್ಟಿರೋದು ಅಂತ ಹೇಳಿರೋದು ನಿಜಕ್ಕೂ ಹಾಸ್ಯಾಸ್ಪದ ಸಂಗತಿ. ನಮ್ಮ ಕನ್ನಡ ಭಾಷೆಯಲ್ಲಿ 52 ಅಕ್ಷರಗಳಿದೆ, ಇದ್ರ ಜ್ಞಾನ ಇದೆಯಾ ಕಮಲ್ ಹಾಸನ್ಗೆ? ತಮಿಳಲ್ಲಿ ಇರೋದು ಬರೀ 18 ಅಕ್ಷರ ಗೊತ್ತೇ? 18 ಅಕ್ಷರ ಇದೆ. ನಮ್ಮ ಕನ್ನಡದಲ್ಲಿ 52 ಅಕ್ಷರ ಇದೆ. ಅಲ್ಲಿ ಮಹೇಶ್ ಅಂತ ಹೇಳೋದಿಲ್ಲ, ಮಗೇಶ್ ಅಂತಾರೆ. ನಮ್ಮಲ್ಲಿ ಕಕ್ಕ ಗಗ್ಗ ಜ್ಞಾ ಇದೆ, ಅಲ್ಲಿ ಬರೀ ಕಾ ಒಂದಿದೆ. ನಮ್ಮಲ್ಲಿ ಚಚ್ಚ ಜಜ್ಜ ಜ್ಞಾ ಒಂದಿದೆ, ಅಲ್ಲಿ ಬರೀ ಚಾ ಒಂದಿದೆ. ಈ ರೀತಿ ಬರೀ 18 ಭಾಷೆನ ಇಟ್ಕೊಂಡು ನಮ್ಮ 52 18 ಅಕ್ಷರಗಳನ್ನ ಇಟ್ಕೊಂಡು 52 ಅಕ್ಷರ ಇರುವಂತ ಕನ್ನಡದ ಮೇಲೆ ಏರಿಕೆಯನ್ನ ಮಾಡಿದ್ರೆ ನಿಜಕ್ಕೂ ಖಂಡನೀಯ. ಈ ಕೂಡಲೇ ನಾವು ಕನ್ನಡಿಗರೆಲ್ಲ ಅವ್ರನ್ನ ಖಂಡಿಸ್ತಾ ಇದ್ದೀವಿ. ಹಾಗೂ ನಮ್ಮ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ, 2-3 ಸಾವಿರ ವರ್ಷಗಳ ಇತಿಹಾಸ.
ಈ ಕೂಡಲೇ ಏನು ತಮಿಳುನಾಡ ಕಮಲ್ ಹಾಸನ್ ಹೇಳಿಕೆಯನ್ನ ನೀಡಿದ್ದಾರೆ, ಇದನ್ನ ಈ ಕೂಡಲೇ ಹಿಂಪಡೆದು ಅದನ್ನ ಕನ್ನಡಿಗರ ಕ್ಷಮೆ ಕೇಳಬೇಕು, Kannada ಭಾಷೆ ಬಗ್ಗೆ ಕ್ಷಮೆ ಕೇಳಬೇಕು. ಇಲ್ಲವಾದ ಪಕ್ಷದಲ್ಲಿ ರಾಜ್ಯಾದ್ಯಂತ Kannada ಪರ ಸಂಘಟನೆಗಳು ಏನು ಮುಂದಿನ ವಾರ 5ನೇ ತಾರೀಕು ಅವರು ಥಗ್ ಲೈಫ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಕನ್ನಡದಲ್ಲಿ ಒಂದೇ ಒಂದು ಥಿಯೇಟರ್ಲ್ಲೂ ಸಹ ಸಿನಿಮಾಗಳು ಇಲ್ಲಿ ಬೆಳವಣಿಗೆ ಆಗದೆ ಇದ್ದಂಗೆ ಅವ್ರದ್ದು ತಡೆ ಹಿಡಿಯೋಕ್ಕೆ ನಾವೆಲ್ಲ ಹೋರಾಟ ಮಾಡ್ತೀವಿ. ಈ ಕೂಡಲೇ ತಮಿಳುನಾಡ ಕಮಲ್ ಹಾಸನ್ ಕನ್ನಡಿಗರ Kannada ಭಾಷೆಯ ಕ್ಷಮೆ ಕೇಳಬೇಕು ಅಂತ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ವರನ ತಾಯಿ ಕುರುಡು ಎಂದು ತಿಳಿದು ಭಾವಿ ಸೊಸೆ ಸೂಸೈಡ್ ಮಾಡಿಕೊಂಡಿರುವಂತಹ ಘಟನೆ ನವಲಿಹಾಳ ಗ್ರಾಮದಲ್ಲಿ ನಡೆದಿದೆ. ವರನ ತಾಯಿ ಕುರುಡು ಎಂದು ತಿಳಿದು ಭಾವಿ ಸೊಸೆ ಸೂಸೈಡ್ ಮಾಡಿಕೊಂಡಿರುವಂತಹ ಘಟನೆ ಚಿಕ್ಕೋಡಿ ತಾಲೂಕಿನ ನವಲಿಹಾಳ ಗ್ರಾಮದಲ್ಲಿ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ನವಲಿಹಾಳ ಗ್ರಾಮ ಅರಿಶಿಣ ಶಾಸ್ತ್ರ ಕಾರ್ಯಕ್ರಮದ ದಿನದಂದೇ ಶ್ರುತಿ ಆತ್ಮಹತ್ಯೆಗೆ ಶರಣಾಗಿರುವಂತದ್ದು. ಅತ್ತೆ ಕುರುಡು ಎಂದು ಮನನೊಂದು ಭಾವಿ ಸೊಸೆ ಆತ್ಮಹತ್ಯೆಗೆ ಮುಂದಾಗಿದ್ದಾಳೆ. ಇನ್ನ ಶ್ರುತಿ ಶಂಕರ ಬುರಡ್ 24 ವರ್ಷದ ಮಹಿಳೆಯಾಗಿದ್ದಾಳೆ, ಇನ್ನ ಯುವತಿಯಾಗಿದ್ದಾಳೆ. ಆತ್ಮಹತ್ಯೆಯನ್ನ ಮಾಡಿಕೊಂಡಂತಹ ಯುವತಿ ಬೆಳಗಾವಿಯ ಹುಡುಗನೊಂದಿಗೆ ವಿವಾಹ ನಿಶ್ಚಯವಾಗಿತ್ತು. ಕಡಕಲಾಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ ಇದಾಗಿದೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನೇನು ಮದುವೆ ಸಮಾರಂಭ, ನಾಳೆ ಮುಹೂರ್ತ, ಇವತ್ತು ಅರಿಶಿಣ ಶಾಸ್ತ್ರ ಎನ್ನುವಂತಹ ಸಂದರ್ಭದಲ್ಲಿ ತನ್ನ ಅತ್ತೆ ಕುರುಡು ಅಂತ ಭಾವಿಸಿ ಮನನೊಂದು ಇದರಿಂದ ಸೂಸೈಡ್ಗೆ ಶರಣಾಗಿರುವಂಥದ್ದು ವಧು. ಚಿಕ್ಕೋಡಿ ತಾಲೂಕಿನ ನವಲಿಹಾಳ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದಾಗಿದೆ. ಇದಾಗಿತ್ತು ಈ ದಿನದ ಪ್ರಮುಖ ಅಪ್ಡೇಟ್ಸ್ಗಳ ನ್ಯೂಸ್ ಜಂಕ್ಷನ್. ನೋಡ್ತಾ ಇರಿ ಅಶ್ವವೇಗ.